ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12 ನ ಪ್ರೀ ಫಿನಾಲೆಯ ಪ್ರೋಮೋ ಕೂಡ ಬಂದಿದೆ. ನಾನು ಹೊರಗಡೆ ಹೋಗಿದ್ರಿಂದ ವಿಡಿಯೋ ಮಾಡೋದು ಸ್ವಲ್ಪ ಲೇಟ್ ಆಯಿತು. ಓಕೆ, ಆ ಒಂದು ಪ್ರೀ ಫಿನಾಲೆ ಪ್ರೋಮೋಗೆ ಆಮೇಲೆ ಬರ್ತೀನಿ. ಫಸ್ಟು ಇಡೀ ಸೀಸನಿನ ಒಂದು ಪ್ರೀ ಫಿನಾಲೆಯ ಒಂದು ಪ್ರೋಮೋನ ರಿಲೀಸ್ ಮಾಡುತ್ತೆ ಬಿಗ್ ಬಾಸು. ಅವಾಗ ನಂಗೊಬ್ಬರು ನನ್ನ ವಿಡಿಯೋ ಕೆಳಗಡೆ ಒಂದು ಕಮೆಂಟ್ ಮಾಡ್ತಾರೆ, ಅಕ್ಕ 1 ವೀಕಿಂದ ನಾವು ನೋಡ್ತಾ ಇದ್ದೀವಕ್ಕ, ಲೈವಲ್ಲಾಗಲಿ ಎಪಿಸೋಡಲ್ಲಾಗಲಿ ಪ್ರೋಮೋದಲ್ಲಾಗಲಿ ಯಾಕೋ ರಕ್ಷಿತನ್ನ ತೋರಿಸ್ತಾನೆ ಇಲ್ಲ. ಎಲ್ಲ ಒಂದು ಅವಳು ಏನು ಒಂದು ಮಾತಾಡಿದ ವಿಷಯಗಳಾಗಿರ್ಬೋದು, ಏನೇ ಒಂದು ವಿಷಯಗಳು ಎಪಿಸೋಡಲ್ಲಿ ಎಲ್ಲ ಕಟ್ ಕಟ್ ಮಾಡಿ ಹಾಕಿದ್ದಾರೆ ಅಕ್ಕ, ಎಲ್ಲ ಎಡಿಟ್ ಮಾಡಿ ಹಾಕಿದ್ದಾರೆ, ರಕ್ಷಿತನ್ನ ಎಪಿಸೋಡಲ್ಲಿ ತೋರಿಸೇ ಇಲ್ಲ ಅಕ್ಕ. ಫಿನಾಲೆ ವೀಕಲ್ಲಿ ಈ ರೀತಿ ಅವಳನ್ನ ಸೈಲೆಂಟಾಗಿ ಸೈಡಿಗೆ ತಳ್ಳೋ ಕೆಲಸ ಮಾಡಿದೆ ಬಿಗ್ ಬಾಸ್ ಟೀಮ್ ಅಂತ ನನಗೊಬ್ರು ಕಮೆಂಟ್ ಮಾಡಿದ್ರು. ಓಕೆ, ನಾನೀಗ ಅದ್ರ ಬಗ್ಗೆ ಮಾತನಾಡಲೇಬೇಕು. ನನಗಿರುವ ಮಾಹಿತಿಯ ಪ್ರಕಾರವಾಗಿ ಫಿನಾಲೆ ವೀಕಲ್ಲಿ ತುಂಬ ಹೈಲೈಟ್ ಮಾಡಿದ್ದು ಕಾವ್ಯನ ಮತ್ತು ಗಿಲ್ಲಿ ನಟನ ತುಂಬ ಹೈಲೈಟ್ ಮಾಡಿದ್ರು. ಅದೇ ರೀತಿ ಅಶ್ವಿನಿ ಗೌಡ, ಮೂರೂ ಜನನೂ ಕೂಡ ತುಂಬಾನೇ ಹೈಲೈಟ್ ಮಾಡಿದ್ರು. ರಕ್ಷಿತನ್ನ ಒಂಥರ ಸೈಡಿಗೆ ತಳ್ಬಿಟ್ರು. ಅದು ನನಗೆ ತುಂಬಾನೇ ಬೇಜಾರಾಯಿತು. ಯಾಕೆಂತಂದ್ರೆ ಅವರು ಹೇಳದ್ ಮೇಲೆ ಹೌದಲ್ವಾ, ಅವ್ರು ಹೇಳ್ತಿರೋದು ನಿಜ ಅಲ್ವಾ ಅಂತ ನನಗೂ ಅನ್ನಿಸ್ತು. ಯಾಕೆ ಅಂತಂದ್ರೆ ಒಂದು ರಕ್ಷಿತನ ಆಸೆನ ಈಡೇರಿಸುವಲ್ಲೂ ಕೂಡ ಎಲ್ಲೋ ಒಂದು ತಾರತಮ್ಯ ಮಾಡ್ತು ಬಿಗ್ ಬಾಸ್ ಟೀಮು ಅನ್ನಿಸ್ತು. ಅದೇ ರೀತಿ ಕಿಚ್ಚನ ಪತ್ರದಲ್ಲೂ ಕೂಡ ಒಂದು ತಾರತಮ್ಯ ಇತ್ತು. ಯಾಕೆಂದ್ರೆ ಎಲ್ಲರಿಗೂ ಕೂಡ ಒಂದು ಒಳ್ಳೆ ರೀತಿಲಿ ಬರೆದಿದ್ರು ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಲೆಟರ್ನ. ಬಟ್ ರಕ್ಷಿತನ ವಿಷಯಕ್ಕೆ ಬಂದ್ರೆ ಅಲ್ಲೊಂದು ಕ್ವಶನ್ ಮಾರ್ಕ್ ಆಗಿ ಎಲ್ಲರಿಗೂ ಕಾಡಕ್ ನಿಂತ್ಕೊಂತು. ಮತ್ತೆ ಇಡೀ ಒಂದು ಫಿನಾಲೆ ವೀಕ್ ಏನಿತ್ತು ಆ ವೀಕಲ್ಲಿ ಎಲ್ಲೂ ಕೂಡ ಆಯ್ತಾ ಫುಲ್ ಫ್ಲೆಡ್ಜ್ ಆಗಿ ನಮಗೆ ರಕ್ಷಿತನ ನೋಡೋಕ್ಕಾಗ್ಲಿಲ್ಲ. ಅದು ಲೈವಲ್ಲಾಗಿರ್ಬೋದು, ಎಪಿಸೋಡಲ್ಲಾಗಿರ್ಬೋದು, ಎಲ್ಲೂ ಕೂಡ ನೋಡೋಕ್ಕಾಗ್ಲಿಲ್ಲ. ಇಲ್ಲಿ ಏನೋ ಒಂದು ರಾಜಕೀಯ ನಡೀತಿದೆ ಅನ್ನೋದೊಂದು ನನಗಂತೂ ಗೊತ್ತಾಗ್ತಾ ಇದೆ. ನಿಮಗೆ ಹೇಗೆ ಅನಿಸ್ತಿದೆ ಏನೋ ಗೊತ್ತಿಲ್ಲ. ನನಗೆ ಅವರು ಆ ಕಮೆಂಟ್ ಮಾಡಿದ್ಮೇಲೆ ನಾನು ಕೂಡ ಅದನ್ನ ನೋಡೋಕ್ಕೆ ಆಯ್ತಾ ಓಕೆ ಇರ್ಬೋದೇನೋ ಅಂತೇಳಿ ನಾನು ಸರ್ಚ್ ಮಾಡಿದಾಗ ಇಡೀ ವೀಕು ಎಲ್ಲೂ ಕೂಡ ರಕ್ಷಿತನ್ಗೆ ಒಂದು ಆಯ್ತಾ ಒಂದು ಸ್ಕ್ರೀನ್ ಸ್ಪೇಸೇ ಸಿಕ್ಕಿಲ್ಲ ಅಂತಾನೆ ಹೇಳ್ಬೋದು. ಸ್ಕ್ರೀನ್ ಸ್ಪೇಸ್ ಎಲ್ಲೂ ಕೂಡ ರಕ್ಷಿತನಿಗೆ ಸಿಕ್ಕಿಲ್ಲ. ಎಪಿಸೋಡಲ್ಲಂತೂ ಎಷ್ಟೋ ರಕ್ಷಿತನ ಸೀನ್ಗಳನ್ನ ಕಟ್ ಮಾಡಲಾಗಿತ್ತು, ಎಡಿಟ್ ಮಾಡಲಾಗಿತ್ತು. ತುಂಬಾನೇ ಹೈಪ್ ಮಾಡಿದ್ದು ಯಾರನ್ನ ಅಂತ ನೋಡಿದ್ರೆ ಅದು ಕಾವ್ಯ ಮತ್ತು ಗಿಲ್ಲಿ ನಟ ಅಶ್ವಿನಿ ಗೌಡ ಅಂತಾನೆ ಹೇಳ್ಬೋದು. ನಮ್ಮ ರಕ್ಷಿತನ್ನ ಒಂಥರ ಸೈಡಿಗೆ ತಳ್ಳೋ ಕೆಲಸ ಮಾಡಿತ್ತು ಬಿಗ್ ಬಾಸ್ ಟೀಮು ಅಂತ ಗೊತ್ತಾಗ್ತದೆ. ಯಾಕೆಂದ್ರೆ ರಕ್ಷಿತನ್ನ ನಿಜವಾಗ್ಲೂ ಕೂಡ ವಿನ್ನರ್ ಮಾಡುತ್ತಾ ಬಿಗ್ ಬಾಸ್ ಅಂತಂದ್ರೆ ಒಂದು ಕ್ವಶನ್ ಮಾರ್ಕ್ ಆಗ್ತಾ ಇದೆ ನನಗೆ. ಯಾಕೆ ಅಂತಂದ್ರೆ ರಕ್ಷಿತನ್ಗೆ ಬಿಗ್ ಬಾಸ್ ಮೋಸ ಮಾಡ್ತಾರ ಅನ್ನೋದು ಎಲ್ಲೋ ಒಂದು ಕಡೆ ನನಗೆ ಒಂದು ಒಳಗಡೆ ಒಂದು ಅನುಮಾನ ಸೃಷ್ಟಿ ಆಗ್ತಾ ಇದೆ. ಯಾಕೆಂದ್ರೆ ರಕ್ಷಿತನ್ನ ನಿಜವಾಗ್ಲೂ TRPಗೋಸ್ಕರ ಯೂಸ್ ಮಾಡ್ಕೊಂಡು ಬಿಗ್ ಬಾಸ್ ಮನೆ ಕಳಿಸುವಂತ ಕೆಲಸ ಮಾಡುತ್ತಾ ಅನ್ನೋದು ನನಗೆ ಅನ್ನಿಸ್ತಾ ಇದೆ. ನಿಮಗೆ ಹೇಗೆ ಅನ್ನಿಸ್ತಿದೆ ಕಮೆಂಟ್ ಮಾಡಿ. ನಾನು ಇದನ್ನ ವಿಡಿಯೋ ಮಾಡಬೇಕು ಅಂತೇಳಿ ಮಾಡ್ತಾ ಇಲ್ಲ, ನಾನು ಜಸ್ಟ್ ಒಂದು ಒಪಿನಿಯನ್ನ ಹೊರಗಡೆ ಆಗ್ತಾ ಇದ್ದೀನಿ. ಯಾಕೆಂದ್ರೆ ತುಂಬಾ ಈ ಒಂದು ರಕ್ಷಿತನ್ಗೆ ಮೋಸ ಆಗ್ತಿದೆ ಅನ್ನೋದು ಓಪನ್ ಆಗಿ ಕಾಣ್ತಿರೋದಕ್ಕೆ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಯಾಕೆಂದ್ರೆ ಎಲ್ಲೋ ರಕ್ಷಿತನ್ಗೆ ಆಯ್ತಾ ಎಲಿಮಿನೇಟ್ ಮಾಡುವ ಸಾಧ್ಯತೆಗಳು ಕಣ್ಮುಂದೆ ಬರ್ತಾ ಇದೆ. ನನಗನ್ಸೋ ಪ್ರಕಾರವಾಗಿ ರಕ್ಷಿತಾ ಬಿಗ್ ಬಾಸ್ ಕನ್ನಡ ಸೀಸನ್ 12 ಅಲ್ಲಿ ವಿನ್ ಆಗಬೇಕು ಅಂತ ನನಗೆ ಆಸೆ ಇದೆ. ದಯವಿಟ್ಟು ಏನು ಈ ಸಂಡೇ ತನಕ ವೋಟಿಂಗ್ ಲೈನ್ಸ್ ಓಪನ್ ಇರ್ತವೆ, ದಯವಿಟ್ಟು ರಕ್ಷಿತನಿಗೆ ವೋಟ್ ಮಾಡಿ. ಯಾಕೆಂದ್ರೆ ವೋಟಿನ ಸಂಖ್ಯೆಗಳನ್ನ ಹೇಳಿದ್ರೆ ಶೇಕ್ ಆಗ್ತೀರಾ. ನಾನು ಆ ವೋಟಿನ ಸಂಖ್ಯೆಗಳ ಒಟ್ಟಿಗೆ ಅದೇ ರೀತಿ ಈ ಸ್ಯಾಟರ್ಡೆ ಎಪಿಸೋಡಿನ ಫಿನಾಲೆಯ ಪ್ರೋಮೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ರಕ್ಷಿತನಿಗೆ ಬಿಗ್ ಬಾಸ್ ಮೋಸ ಮಾಡ್ತಿದ್ದಾರೆ ಅಂತನ್ನೋರು ಕಮೆಂಟ್ ಸೆಕ್ಷನಲ್ಲಿ ಹೌದು ಮೇಡಮ್ ರಕ್ಷಿತನಿಗೆ ಬಿಗ್ ಬಾಸ್ ಮೋಸ ಮಾಡ್ತಿದ್ದಾರೆ ಅಂತ ಕಮೆಂಟ್ ಮಾಡಿ. ಇಲ್ಲ ಮೇಡಮ್ ಬಿಗ್ ಬಾಸ್ ಅವರು ರಕ್ಷಿತನ ನೆಗ್ಲೆಕ್ಟ್ ಮಾಡ್ತಿದ್ದಾರೆ ಅನ್ನೋದು ಅವರಾದ್ರು ಕಮೆಂಟ್ ಮಾಡಿ. ಇಲ್ಲ ಮೇಡಮ್ ರಕ್ಷಿತನ ಟಾಪ್ 6 ಅಲ್ಲಿ ಎಲಿಮಿನೇಟ್ ಮಾಡ್ತಾರೆ ಯಾಕೋ ಹಂಗೆ ಅನಿಸ್ತಿದೆ ಅನ್ನೋರು ಕಮೆಂಟ್ ಮಾಡಿ. ಇಲ್ಲ ಮೇಡಮ್ ಬೇಕು ಬೇಕು ಅಂತಾನೆ ಬಿಗ್ ಬಾಸ್ ಟೀಮು ರಕ್ಷಿತನ TRPಗೆ ಉಪಯೋಗಿಸ್ಕೊಂಡು ರಕ್ಷಿತನಿಗೆ ಮೋಸ ಮಾಡ್ತಾ ಇದೆ ಮೇಡಮ್, ಇದು ನಿಜವಾಗ್ಲೂ ಕೂಡ ಆಯ್ತಾ ರಕ್ಷಿತನಿಗೆ ಬಿಗ್ ಬಾಸ್ ಟೀಮಿಂದ ಒಂದು ದೊಡ್ಡ ಮೋಸನೇ ಆಗಿದೆ. ಒಂದು ಅಂದ್ರೆ ಈ ಬಿಗ್ ಬಾಸಿನ ಡ್ರಾಮಾಕ್ಕೆ ಬಲಿಯಾದ್ಲ ರಕ್ಷಿತಾ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಂಡೇ ತನಕ ವೋಟಿಂಗ್ ಲೈನ್ಸ್ ಓಪನ್ ಇದೆ, ರಕ್ಷಿತನ್ಗೆ ವೋಟ್ ಮಾಡಿ ಅಂತೀನಿ. Bye bye.